ೂಷನ್ ಕಾಂಟ್ ಡೂ ಇಟ್ ಆನ್ ಸೇಮ್ ಇಶ್ಯೂ ದೇರ್ ಆರ್ ವೇರಿಯಸ್ ಜಡ್ ನನ್ನ ಕೇಸಲ್ಲ ಸಿಬಿಐ ಯು ಅದೇ ಮಾಡ್ತಾ ಇತ್ತು ಇಡಿನೂ ಅದೇ ಮಾಡ್ತಾ ಇತ್ತು ಎರಡು ಆ ರೀತಿ ಮಾಡಕ್ ಬರೋದಿಲ್ಲ ಅಂತ ಕೆಲವು ಜಜ್ಮೆಂಟ್ಸ್ ಇದೆ ಈಗ ನಾನು ಕೇಸಲ್ಲಿ ಫೈಲ್ ಮಾಡಿದ್ದೆ ಅವರ್ ಕ್ಲಿಯರ್ ಬಗ್ಗೆ ಯಾರು ಮಾತಾಡಂಗಿಲ್ಲ ಅಂತ ಹೇಳಿದ್ರು ಯಾರು ಏನು ಮಾತಾಡಿಲ್ಲ ಬಿಡಿ ಅವರೆಲ್ಲ ಯಾರು ಏನು ಮಾತಾಡೋದಿಲ್ಲ ಸರ್ಕಾರ ಸುಭದ್ರವಾಗಿರ್ತದೆ ನಾವೆಲ್ಲ ಚೀಫ್ ಕೆಳಗಡೆ ಕೆಲಸ ಮಾಡ್ತಾ ಇದೀವಿ ಸೇಮ್ ಇಶ್ಯೂ ದೇರ್ ಆರ್ ವೇರಿಯಸ್ ಜಡ್ಜ್ಮೆಂಟ್ ಈ ನನ್ ಕೇಸಲ್ಲ ಸಿಬಿಐ ಯು ಅದೇ ಮಾಡ್ತಾ ಇತ್ತು ಇಡಿನೂ ಅದೇ ಮಾಡ್ತಾ ಇತ್ತು ಎರಡು ಆ ರೀತಿ ಮಾಡಕ್ ಬರೋದಿಲ್ಲ ಅಂತ ಕೆಲವು ಜಡ್ಮೆಂಟ್ಸ್ ಇದೆ ನಾನು ನನ್ನ ನಾನು ಫೈಲ್ ಮಾಡಿದ್ದೀನಿ ಅವರ್ ಕ್ಲಿಯರ್ ಬಗ್ಗೆ ಯಾರು ಮಾತಾಡಂಗಿಲ್ಲ ಅಂತ ಹೇಳಿದ್ರು ಡಿ ಸುಧಾಕರ್ ಯಾರು ಏನು ಮಾತಾಡಿಲ್ಲ ಬಿಡಿ ಅವರೆಲ್ಲ ಯಾರು ಏನು ಮಾತಾಡಿಲ್ಲ ಸರ್ಕಾರ ಸುಭದ್ರವಾಗಿರ್ತದೆ ನಾವೆಲ್ಲ ಚೀಫ್ ಮಿನಿಸ್ಟರ್ ಕೆಳಗಡೆ ಕೆಲಸ ಮಾಡ್ತಾ ಇದೀವಿ

ಯಾರು ಮಾತಾಡಂಗಿಲ್ಲ ಅಂತ ಹೇಳಿದ್ರು ಡಿ ಸುಧಾಕರ್ ಯಾರು ಏನು ಮಾತಾಡಿಲ್ಲ ಬಿಡಿ ಅವರೆಲ್ಲ ಯಾರು ಏನು ಮಾತಾಡೋದಿಲ್ಲ ಸರ್ಕಾರ ಸುಭದ್ರವಾಗಿರ್ತದೆ ನಾವೆಲ್ಲ ಚೀಫ್ ಮಿನಿಸ್ಟ್ ಕೆಳಗಡೆ ಕೆಲಸ ಮಾಡ್ತಾ ಇದೀವಿ ಐದು ವರ್ಷದ ವಿಚಾರ ಡೂ ಇಟ್ ಆನ್ ಸೇಮ್ ಇಶ್ಯೂ ದೇರ್ ಆರ್ ವೇರಿಯಸ್ ಜಜ್ಮೆಂಟ್ ಈ ನನ್ ಕೇಸಲ್ಲೂ ಸಿಬಿಐ ಅದೇ ಮಾಡ್ತಾ ಇತ್ತು ಇಡೀ ಅದೇ ಮಾಡ್ತಾ ಇತ್ತು ಎರಡು ಆ ರೀತಿ ಮಾಡಕ್ ಬರುದಿಲ್ಲ ಅಂತ ಕೆಲವು ಜಜ್ಮೆಂಟ್ಸ್ ಇದೆ ಈಗ ನಾನು ಫೈಲ್ ಮಾಡಿದ್ದೆ ಅವರ್ ಸ್ಟ್ಯಾಂಡ್ ಈಸ್ ವೆರಿ ಕ್ಲಿಯರ್ ಆಲ್ ಸರ್ಕಾರದ ಬಗ್ಗೆ ಯಾರು ಮಾತಾಡಂಗಿಲ್ಲ ಅಂತ ಹೇಳಿದ್ರು ಡಿ ಸುಧಾಕರ್ ಕೊಟ್ಟಿದ್ದಾರೆ ಐದು ವರ್ಷ ಯಾರು ಏನು ಮಾತಾಡಿಲ್ಲ ಬಿಡಿ ಅವರೆಲ್ಲ ಯಾರು ಏನು ಮಾತಾಡಿಲ್ಲ ಸರ್ಕಾರ ಸುಭದ್ರವಾಗಿರ್ತದೆ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ